ಯಾದಗಿರಿಯಲ್ಲಿ ರೈತರ ಪ್ರತಿಭಟನೆ ಹಿನ್ನೆಲೆ dk shivakumar ಅಲರ್ಟ್ ಆಗಿದ್ದಾರೆ. Yadagiri ಡಿಸಿ, ಎಸಿ, ಸಿಒ ಜೊತೆ ತುರ್ತು ಸಭೆ ನಡೆಸಿದ್ದಾರೆ ಡಿಸಿಎಂ. ಪ್ರತಿಭಟನೆ ತೀವ್ರ ಸ್ವರೂಪ ಪಡೆದ ಹಿನ್ನೆಲೆ ಅಧಿಕಾರಿಗಳ ಜೊತೆ ಚರ್ಚೆಯನ್ನ ಮಾಡಿದ್ದಾರೆ. ರೈತರ ಸಮಸ್ಯೆಯನ್ನ ಆಲಿಸಲು ವಿಡಿಯೋ ಕಾನ್ಫರೆನ್ಸ್ ಮೂಲಕ ಸಭೆ ಇದು ಮಾಡಿದ್ದಾರೆ, ಚರ್ಚೆ ಆಗಿದೆ. ನಾರಾಯಣಪುರ ಜಲಾಶಯದ ಎಡದಂಡೆ ಕಾಲುವೆಗೆ ನೀರು ಹರಿಸೋಕೆ ಈಗ ಆಗ್ರಹ ವ್ಯಕ್ತವಾಗ್ತಾ ಇದೆ. ನಿನ್ನೆಯಷ್ಟೇ ಡಿಸಿ ಮತ್ತು ಎಸ್ ಪಿ ಎದುರೇ ವಿಷ ಸೇವಿಸೋಕೆ ರೈತರೊಬ್ಬರು ಯತ್ನಿಸಿದ್ರು. ರೈತರ ಜಮೀನುಗಳಿಗೆ ನೀರು ಹರಿಸುವ ಭರವಸೆಯನ್ನು ಕೊಟ್ಟಿದೆ ರಾಜ್ಯ ಸರ್ಕಾರ. ಯಾಕಂದ್ರೆ dk shivakumar ಜಲಸಂಪನ್ಮೂಲ ಸಚಿವರು ಕೂಡ ಹೌದು. ಈಗ ರಾಜ್ಯದಲ್ಲಿ ರೈತರು ನಿರಂತರವಾಗಿ ಪ್ರತಿಭಟನೆಗಳನ್ನ ಮಾಡ್ತಾ ಇದ್ದಾರೆ. ಅದರಲ್ಲೂ ಯಾದಗಿರಿಯಲ್ಲಿ ನೋಡಿ, ಅಲ್ಲಿ ಒಬ್ಬ ರೈತ ವಿಷ ಸೇವನೆ ಮಾಡುವಂಥ ಪ್ರಯತ್ನವನ್ನು ಮಾಡಿದರು ಡಿ ಸಿ ಹಾಗೆ ಎಸ್ ಪಿ ಮುಂದೆ. ಅವನನ್ನು ಮನವೊಲಿಸುವಂಥ ಒಂದು ಪ್ರಯತ್ನ ಕೂಡ ಆಯಿತು. ಬಟ್ ಈಗ ಸರ್ಕಾರಕ್ಕೆ ಒಂದು ರೀತಿ ಮುಜುಗರ ಇದು. ರಾಜ್ಯದ ರೈತರ ಹಿತ ಕಾಯ್ತಾ ಇಲ್ಲ ಸರ್ಕಾರ. ಅದರಲ್ಲೂ dk shivakumar ರೈತರ ಕಲ್ಯಾಣಕ್ಕೋಸ್ಕರ ಏನು ಮಾಡ್ತಾ ಇದ್ದಾರೆ? ನಾರಾಯಣಪುರ ಜಲಾಶಯ ಇದೆ ಅಲ್ವಾ, ಅಲ್ಲಿ ಎಡದಂಡೆ ಕಾಲುವೆಗೆ ನೀರು ಹರಿಸ್ಬೇಕು, ನಮ್ಮ ಬೆಳೆ ಒಣಗ್ತಾ ಇದೆ, ಮಳೆ ಸರಿಯಾದ ಪ್ರಮಾಣದ ಬಂದಿಲ್ಲ, ಹಾಗಾಗಿ ನಮಗೆ ನೀರು ಕೊಡಿ ಅಂತ ಕೇಳ್ತಾ ಇದ್ದಾರೆ, ಜಲಾಶಯಕ್ಕೆ ನೀರು ಹರಿಸಿ ಅಂತ. ಯಾದಗಿರಿಯಲ್ಲಿ ದೊಡ್ಡ ಮಟ್ಟದ ಪ್ರತಿಭಟನೆ ನಡೆದಿತ್ತು.
ಅತ್ಯಂತ ನೋವಿನಿಂದ ಈ ಮಾತನ್ನು ಹೇಳ್ತಾರೆ.
ಹಾಗಾಗಿನೇ ಎಚ್ಚೆತ್ತುಕೊಂಡು dk shivakumar ಅವರು ವಿಡಿಯೋ ಕಾನ್ಫರೆನ್ಸ್ ಮೂಲಕ ಸಭೆ ಮಾಡಿದ್ದಾರೆ. ನೀರು ಹರಿಸುವಂಥ ಭರವಸೆಯನ್ನು ಈಗ ಸರ್ಕಾರ ಕೊಟ್ಟಿದೆ. ಯಾಕಂತ ಹೇಳಿದ್ರೆ ಈಗ ರೈತರಿಗೆ ನಾವು ಪಂಪ್ ಸೆಟ್ಗೆ ಅಷ್ಟು ಕರೆಂಟ್ ಕೊಡ್ತೀವಿ, ದಿನಕ್ಕೆ ಏಳು ಅವರ್ ಕೊಡ್ತೀವಿ, ಎಂಟು ಅವರ್ ಕೊಡ್ತೀವಿ ಅಂತ ಹೇಳಿದವರು ಈಗ ಎರಡರಿಂದ ಮೂರು ಅವರ್ ಸಿಗ್ತಾ ಇದೆ ಅವ್ರಿಗೆ. ಪಂಪ್ ಸೆಟ್ಗಳು ಕೂಡ ಅಲ್ಲಿ ಸರಿಯಾದಂಥ ವರ್ಕ್ ಮಾಡ್ತಾ ಇಲ್ಲ. ಮತ್ತು ಜಮೀನಿಗೆ ನೀರು ಹರಿಸ್ಬೇಕು ಅಂತ ಹೇಳಿದ್ರೆ ಆ ನದಿಗಳಿಂದ ಹರಿಸುವಂಥ ಸಾಧ್ಯತೆಗಳು ಕೂಡ ಅಲ್ಲಿ ಆಗ್ತಾ ಇಲ್ಲ. ಹಾಗಾಗಿನೇ ಈಗ ನಮಗೆ ಜಲಾಶಯದಿಂದ ನೀರಾದರೂ ಬಿಡಿ, ಅಂದರೆ ಆ ಒಂದು ಡ್ಯಾಮ್ನಿಂದ ನೀರು ಬಿಟ್ಟು ನಮ್ಮ ಕಾಲುವೆಗೆ ಹರಿಸಿ, ಕಾಲುವೆಯಿಂದ ಜಮೀನಿಗೆ ಹರಿಸಿ ಅಂಥೇಳಿ ಆ ಭಾಗದ ರೈತರು ಪ್ರತಿಭಟನೆ ನಡೆಸಿದ್ರು. ಸರ್ಕಾರ ಅಲರ್ಟ್ ಆಯಿತು. dk shivakumar ಅವರು ನಿನ್ನೆ ತರಾತುರಿಯಲ್ಲಿ ಸಭೆ ಮಾಡಿ ಸೂಚನೆ ಕೊಟ್ಟರು, ಸರ್ಕಾರಕ್ಕೆ ಮುಜುಗರ ಆಗದೇ ಇರೋ ಥರ ನೀವು ನೋಡ್ಕೊಳ್ಳಿ, ಅಂದರೆ ರೈತರ ಸಮಸ್ಯೆ ಏನಿದೆ ಅದನ್ನು ಪರಿಹರಿಸುವಂಥ ಒಂದು ಪ್ರಯತ್ನವನ್ನು ಮಾಡಿ ಅಂತ ಸೂಚಿಸಿದ್ದಾರೆ.
ಏ ದಯವಿಟ್ಟು ಯಾರು ಆ ರೀತಿ ಮಾತಾಡಬಾರ್ದು, ದಯವಿಟ್ಟು. ಇಲ್ಲ, ದಯವಿಟ್ಟು ಬಿಡೋದಿಲ್ಲ ಅಂತಕ್ಕಂಥ ಮಾತನ್ನು ಅತ್ಯಂತ ನೋವಿನಿಂದ ಈ ಮಾತನ್ನು ಹೇಳ್ತಾರೆ. ಏ ಏ ಏ ಏ ಏ ಏ ಏ ಇಲ್ಲ, ಏ ಏ ಏ ಹಂಗೆಲ್ಲ ಮಾಡಬಾರ್ದು. ಇಲ್ಲ, ಇರ್ಲಿ ಇರ್ಲಿ ಇರ್ಲಿ.
ಏ ದಯವಿಟ್ಟು ಯಾರು ಆ ರೀತಿ ಮಾತಾಡಬಾರ್ದು, ದಯವಿಟ್ಟು.
ಮತ್ತಷ್ಟು ಮಾಹಿತಿ ವೆಂಕಟೇಶ್ ಕುಲಕರ್ಣಿ ನೀಡ್ತಾರೆ. ವೆಂಕಟೇಶ್ ಕುಲಕರ್ಣಿ, ಸರ್ಕಾರಕ್ಕೆ ಬಿಸಿ ಮುಟ್ಟಿದೆ ಅಂತ ಅನ್ನಿಸ್ತಾ ಇದೆ. dk shivakumar ಅವರೇ ಈಗ ಸಭೆಯನ್ನು ಮಾಡಿದ್ದಾರೆ. ಯಾವೆಲ್ಲ ರೀತಿ ಭರವಸೆ ಸಿಕ್ಕಿದೆ ಆ ಭಾಗದ ರೈತರಿಗೀಗ?
ಪ್ರಭು, ಏನು Yadagiri ಜಿಲ್ಲೆಯ ರೈತರು ಕಳೆದ ಇಪ್ಪತ್ತು ದಿನಗಳಿಂದ ಆ ನಾರಾಯಣಪುರ ಜಲಾಶಯದಿಂದ ಎಡದಂಡೆ ಕಾಲುವೆಗೆ ನೀರನ್ನ ಬಿಡಿ ಅನ್ನುವಂತ ನಿಟ್ಟಿನಲ್ಲಿ ಹೋರಾಟವನ್ನ ಕೈಗೊಂಡಿದ್ದಾರೆ. ನಿರಂತರವಾಗಿ ಹಗಲು ರಾತ್ರಿ ಹೋರಾಟವನ್ನ ಆ, ಏನು Yadagiri ರೈತರು ಮಾಡ್ತಾ ಇದ್ದಾರೆ. ಆ, ಭೀಮರಾಯನ ಗುಡಿಯಲ್ಲಿರ್ತಕ್ಕಂಥ ಕೆಬಿಜಿಎನ್ಎಲ್ ಕೆಬಿಜಿಎನ್ಎಲ್ ಕಚೇರಿ ಮುಂಭಾಗದಲ್ಲಿ ರೈತರು ಪ್ರತಿಭಟನೆಯನ್ನು ನಡೆಸ್ತಾ ಇದ್ರು. ಈ ಒಂದು ಪ್ರತಿಭಟನೆ ಸ್ಥಳಕ್ಕೆ ಕಳೆದ ಎರಡು ದಿನಗಳ ಹಿಂದೆ ಜಿಲ್ಲಾಧಿಕಾರಿಗಳು ಮತ್ತು ಜಿಲ್ಲಾ ವರಿಷ್ಠಾಧಿಕಾರಿಗಳು ಭೇಟಿ ಕೊಟ್ಟಿದ್ರು. ಆ ಸಂದರ್ಭದಲ್ಲಿ ರೈತರು ಆ ಮನನೊಂದು ವಿಷ ಕುಡಿ ವಿಷ ಕುಡಿಯುವಂತ ಪ್ರಯತ್ನವೂ ಕೂಡ ಆಗಿತ್ತು. ಅದನ್ನ ಅಧಿಕಾರಿಗಳು ತಡೆದು ಅವರಿಗೆ ಆ ಬುದ್ಧಿ ಹೇಳುವಂತ ಒಂದು ಕೆಲಸ ಮಾಡಿದ್ರು. ಜೊತೆಗೆ ಈ ಸಮಸ್ಯೆ ಏನಿದೆ, ಆ ನೀರಿನ ಸಮಸ್ಯೆ ಏನಿದೆ, ಆ ನೀರಿನ ಸಮಸ್ಯೆಯನ್ನ ಸರ್ಕಾರದ ಗಮನಕ್ಕೆ ತರ್ತೀವಿ ಅನ್ನುವಂತ ಮಾತನ್ನ ಕೂಡ ಅಧಿಕಾರಿಗಳು ಹೇಳಿದ್ರು. ಅದಾದ ಬಳಿಕ ಏನು ಇಪ್ಪತ್ತು ದಿನಗಳಿಂದ ಏನ್ ನಡೆಸ್ತಿದ್ದಾರೆ ರೈತರ ಪ್ರತಿಭಟನೆ ಈಗ ಸರ್ಕಾರಕ್ಕೆ ಕೂಡ ಬಿಸಿ ಮುಟ್ಟಿರ್ತಕ್ಕಂಥದ್ದು. ಹೀಗಾಗಿ ತರಾತುರಿಯಲ್ಲಿ ನಿನ್ನೆ ರಾತ್ರಿ ಡಿ ಸಿ ಎಂ ಆಗಿರ್ತಕ್ಕ ಡಿ ಸಿ ಎಂ ಮತ್ತು ಜಲಸಂಪನ್ಮೂಲ ಸಚಿವರಾದಂತ dkಶಿ ಅವರು ನಿನ್ನೆ ಒಂದು ಸಭೆಯನ್ನ ನಡೆಸಿ ಅಧಿಕಾರಿಗಳಿಗೆ ಸೂಚನೆಯನ್ನ ಕೊಡ್ತಾರೆ. ಶೀಘ್ರವೇ ಆ ರೈತರ ಜಮೀನುಗಳಿಗೆ ನೀರು ಹರಿಸುವಂತ ಒಂದು ಕೆಲಸ ಮಾಡ್ಲಿಕ್ಕೆ ಅವರು ಆ ಭರವಸೆಯನ್ನ ಕೂಡ ಕೊಟ್ ಕೊಟ್ಟಿರ್ತಕ್ಕಂಥದ್ದು. ಜೊತೆಗೆ ರೈತರ ಸಮಸ್ಯೆಗಳೇನಿದೆ ಆ ಎಲ್ಲಾ ಸಮಸ್ಯೆಗಳನ್ನ ಆಲಿಸಿ ಸರ್ಕಾರಕ್ಕೆ ವರದಿ ಸಲ್ಲಿಸಲಿಕ್ಕೆ ಈಗಾಗ್ಲೇ ಆ ಜಿಲ್ಲಾಡಳಿತಕ್ಕೆ ಡಿ ಸಿ ಎಂ ಅವರು ಸೂಚಿಸಿರ್ತಕ್ಕಂಥದ್ದು ಪ್ರಭು. ಸೊ ಎಲ್ಲೋ ಒಂದು ಕಡೆ ಈ ವರ್ಷ ಮಳೆ ಅಭಾವದಿಂದ ರೈತರು ಕೂಡ ಸಾಕಷ್ಟು ಕಂಗೆಟ್ಟಿದ್ದಾರೆ. ಅದರಲ್ಲೂ ಈ ಮೆಣಸಿನಕಾಯಿ ಬೆಳೆದಂತ ರೈತರ ಸಮಸ್ಯೆ ಸಾಕಷ್ಟು ಇರ್ತಕ್ಕಂಥದ್ದು. ಹೀಗಾಗಿ ನಮ್ಮ ಗೋಳು ಕೇಳಿ ಅನ್ನುವಂಥ ನಿಟ್ಟಿನಲ್ಲಿ ರೈತರು ಕಳೆದ ಇಪ್ಪತ್ತು ಇಪ್ಪತ್ತು ಇಪ್ಪತ್ತೈದು ದಿನಗಳಿಂದ ಏನು ಪ್ರತಿಭಟನೆ ನಡೆಸ್ತಾ ಇದ್ರು, ಆ ಆ ಪ್ರತಿಭಟನೆಗೆ ಇವತ್ತು ಜಯ ಸಿಕ್ಕಿರ್ತಕ್ಕಂಥದ್ದು ಪ್ರಭು.
ಓಕೆ, Thank you Kulkarni ಮಾಹಿತಿಗಾಗಿ.